ನಮಸ್ಕಾರ, ವಿಶೇಷ ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರತಿಮಾ ಭಟ್. ದಸರೆಯ ಸಂಭ್ರಮದಲ್ಲಿದ್ದೀವಿ. ಈ ಸಂಭ್ರಮದ ನಡುವೆ ನಮಗೆ ಈ ಮೈಸೂರು ರಾಜಮನೆತನದ ಕೊಡುಗೆಗಳನ್ನು ಸ್ಮರಿಸುವಂತಹ ಒಂದು ಮನಸ್ಸಾಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಆ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಒಬ್ಬರು ವಿಶೇಷ ಅತಿಥಿ ಇದ್ದಾರೆ. ಅವರು ಅವರ ಸಾಹಿತ್ಯದ ಮೂಲಕ ಮನೆ ಮನಗಳಲ್ಲೂ ಕೂಡ ರಾಮನಾಮ ಜಪವನ್ನ, ಅಂದ್ರೆ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ರಾಮನಾಮದ ಮೂಲಕ ಪ್ರತಿ ಮನೆಯಲ್ಲೂ ಮನದಲ್ಲೂ ಛಾಪು ಮೂಡಿಸಿದಂತಹ ಒಬ್ಬ ಅತ್ಯುತ್ತಮ ಸಾಹಿತಿ. ಆ ಸಾಹಿತಿಯ ಬರವಣಿಗೆಯಲ್ಲಿ ಈಗ ಈ ರಾಜ ಮನೆತನದ ರಾಣಿಯರ, ರಾಜಮಾತೆಯರ ಕೊಡುಗೆಗಳು ಅದರ ಝಲಕ್ ನಮಗೆ ಸಿಗೋದಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿಯೇ ನಮ್ಮೊಂದಿಗಿದ್ದಾರೆ, ಬಹುಶಃ ನೀವೀಗ ಊಹಿಸಿರ್ಬೋದು, ನಮ್ಮ ವಿಶೇಷ ಅತಿಥಿ ಗಜಾನನ್ ಶರ್ಮಾ ಅವರು. ಡಾಕ್ಟರ್ ಗಜಾನನ್ ಶರ್ಮಾ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶರ್ಮಾಜಿ, ನಿಮ್ಮ ಸಾಹಿತ್ಯ, ಆ ಬರವಣಿಗೆ ಅದೆಲ್ಲವನ್ನ ಗಮನಿಸ್ತಾ ಹೋದಾಗ ಒಂದು ನಾವು ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಅದು ನಮ್ಮ ಮನದಲ್ಲಿ ಹಾಗೆ ಛಾಪ್ ಮೂಡಿಸ್ಬಿಟ್ಟಿದೆ, ಅದಿಲ್ಲದೆ ನಮ್ಮ ಮಾತೇ ಸ್ಟಾರ್ಟ್ ಆಗಲ್ಲ ನಿಮ್ಮೆದುರಿಗೆ. ಅದರ ಜೊತೆಗೆ ಕಾಳು ಮೆಣಸಿನ ರಾಣಿ ಚನ್ನಭೈರಾದೇವಿಯ ಕಥನ ನಮ್ಮೆದುರಿಗೆ ತೆಗೆ ತೆರೆದಿಟ್ರಿ. ಒಂದು ರೀತಿಯಲ್ಲಿ ಇತಿಹಾಸದ ಪುಟದಲ್ಲಿ ಎಲ್ಲೋ ಅವಿತು ಹೋಗಿತ್ತು, ಅದನ್ನ ಮತ್ತೆ ಒಂದು ರೀತಿಯಲ್ಲಿ ಆ ರಾಣಿಗೆ ಪಟ್ಟಾಭಿಷೇಕ ಆದಂಗೆ ಆಯ್ತು ತಮ್ಮ ಆ ಕಾದಂಬರಿಯ ಮೂಲಕ. ಈಗ ಮತ್ತೊಂದು ಕಾದಂಬರಿ ತಮ್ಮದು ಮೂಡ್ ಬರ್ತಾ ಇರೋಂಥದ್ದು. ಆ ಕಾದಂಬರಿಯ ಬಗ್ಗೆ, ಅದರ ಜೊತೆಗೆ ಆ ಕಾದಂಬರಿಯ ಮೂಲಕ ತಾವು ಕಂಡುಕೊಂಡಂತಹ ಸತ್ಯ, ಅದು ರಾಜಮಾತೆ ಕೆಂಪನಂಜಮ್ಮಣ್ಣಿಯವರ ಬಗ್ಗೆ. ಹೇಗೆ ಈ ರಾಜ್ಯದ ಅಭಿವೃದ್ಧಿಯ ಹೆಬ್ಬಾಗಿಲನ್ನ ತೆರೆದರು ಆ ಮಹಾನ್ ವನಿತೆ, ಅದನ್ನು ತಿಳಿಯುವಂಥ ಕುತೂಹಲ ಇದೆ. ಯಾಕೋ ಗಜಾನನ ಶರ್ಮಾ ಅವರಿಗೆ ಈ ಇತಿಹಾಸದ ಪುಟಗಳನ್ನು ತಿರುವುದು ಅಥವಾ ಈ ರಾಣಿಯರ ಕಥೆಯನ್ನ ಬರೆಯೋದು ಬಹಳ ಖುಷಿ ಕೊಡುತ್ತಾ ಅಂತ. ಯಾಕೆ ಚನ್ನಭೈರಾದೇವಿ ಆಯಿತು, ಈಗ ಕೆಂಪನಂಜಮ್ಮಣ್ಣಿ?
ನಿಮಗೆ
ಹಾಂ
ಪ್ರಾಮಾಣಿಕವಾಗಿ ಹೇಳಬೇಕು ಅಂತಾದರೆ, ನಾನು ಇತಿಹಾಸದಲ್ಲಿ ಕಳೆದು ಹೋಗಿರುವ ಅಥವಾ ಅವಿತುಕೊಂಡಿರುವಂತಹ ರಾಣಿಯರು ಅಥವಾ ಆ ಥರ ಹುಡುಕಿ ಮಾಡಿದ್ದಲ್ಲ.
ಹ್ಮ್
ನನಗೆ ಚೆನ್ನಭೈರಾದೇವಿ ನಮ್ಮೂರಿನ ರಾಣಿ ಎನ್ನುವಂಥದ್ದೊಂದು ಮೋಹ ಇತ್ತು. ಜೊತೆಗೆ ನಾವು ಬಹಳ ಆಕೆಯ ಬಗ್ಗೆ ಕತೆ ಕೇಳ್ತಾ ಇದ್ವಿ.
ಕೇಳಿ
ಈ ರಾಣಿಯು ಅಂಥದ್ದೇ ಒಂದು ಸಂಬಂಧ, ವೈಯಕ್ತಿಕವಾದ ಸಂಬಂಧ ಇದೆ ನನಗೆ.
ಹ್ಮ್
ಏನು ಸಂಬಂಧ ಅಂತ ನೀವು ಕೇಳ್ಬೋದು. ನೋಡಿ, ನಮ್ಮಲ್ಲಿ ಪ್ರಪ್ರಥಮವಾದ ವಿದ್ಯುತ್ ಸ್ಥಾವರ ಆರಂಭ ಆಗಿರೋದು ಶಿವನ ಸಮುದ್ರದಲ್ಲಿ. ನಮ್ಮ ದೇಶದಲ್ಲೇ ಡಾರ್ಜಿಲಿಂಗ್ನಲ್ಲಿ ಒಂದು ಸಣ್ಣ ಸ್ಥಾವರ ಇತ್ತು ಬಿಟ್ಟರೆ, ಇದರಲ್ಲಿ ಭಾರತದಲ್ಲಿಯೇ ಪ್ರಥಮ ವಿದ್ಯುತ್ ಸ್ಥಾವರ ಅಂತ ಹೇಳ್ಕೊಳ್ಬೋದಾಗಿದ್ದದ್ದು ಶಿವನ ಸಮುದ್ರದಲ್ಲಿ. ಅದನ್ನು ಕಟ್ಟಿರುವಂಥ ರಾಣಿ ಈ ಕೆಂಪನಂಜಮ್ಮಣ್ಣಿಯವರು. ಇವತ್ತು ನಾವು ಬೆಂಗಳೂರಿಗೆ ಬಂದು, ಈ ನೀವು ನಾವು ಬೆಂಗಳೂರಿಗೆ ಬಂದು ಇವತ್ತು ಬೆಂಗಳೂರಿನ ಆಶ್ರಯಿಸಿದ್ದೀವಿ ಅಂತಂದರೆ, ನಾವು ಬೆಂಗಳೂರಿಗರು ಮೊದಲು ನೀರು ಕುಡಿದಿದ್ದು ಹೆಸರುಘಟ್ಟದಿಂದ.
ಹೌದು.
ಮೊದಲು ಕೆರೆ ಕಲ್ಯಾಣಿಗಳಲ್ಲಿ ನೀರು ಕುಡಿತಿದ್ರು, ಅದು ಹೊತ್ಕೊಂಬಂದು ಕುಡಿತಿದ್ರು, ಅದು ಕಲುಷಿತವಾದ ನೀರೇ ಆಗಿತ್ತು ಆ ಕಾಲದಲ್ಲಿ, ಶುದ್ಧವಾಗಿತ್ತು ಹಾಗಾಗಿ.
ಹ್ಮ್
ಆದರೆ ಹೆಸರುಘಟ್ಟದಲ್ಲಿ ಬೆಂಗಳೂರಿಗೆ ಕುಡಿಯುವ ನೀರಿನ ಯೋಜನೆಯನ್ನು ಹುಟ್ಟು ಹಾಕಿದ್ದು ಕೆಂಪನಂಜಮ್ಮಣ್ಣಿ.
ಹ್ಮ್ ಮನೆ ಮನೆಗೆ ನಲ್ಲಿ ನಲ್ಲಿಗೆ ನೀರು ಬಂದಿದ್ದು.
ಮನೆ ಮನೆಗಳಿನಲ್ಲಿ ನೀರು ಕೊಟ್ಟಿರುವಂಥ ತಾಯಿಯವಳು.
ನಿಜ.
ತಾಯಿ ಮಗುವಿಗೆ ಮೊದಲು ಹಾಲು ಕೊಟ್ಟ ಹಾಗೆ ಅವರು ನಮಗೆ ಹಾಲನ್ನು ಕೊಟ್ಟಿದ್ದಾರೆ, ಜೊತೆಗೆ ನೀರನ್ನು ಕೊಟ್ಟಿದ್ದಾರೆ. ಆಮೇಲೆ ಎರಡನೇದಾಗಿ ನಾನು ಹೇಳಿದ್ನಲ್ಲ, ಶಿವನ ಸಮುದ್ರ ವಿದ್ಯುತ್ತು ಅಂದರೆ ಯಾವ ವ್ಯಕ್ತಿ ಅಥವಾ ಯಾವ ಚೈತನ್ಯ ಇನ್ನೂ ಹೇಳಬೇಕು ಅಂತಾದರೆ ನಮಗೆ ನೀರು ಮತ್ತು ಬೆಳಕನ್ನು ಕೊಡ್ತು, ಅದನ್ನು ನೆನೆಸ್ಕೋಬೇಕು ಅನ್ನುವಂಥದ್ದು ಒಂದು ಹಂಬಲ. ಆ ಕಾರಣಕ್ಕಾಗಿ ನನಗೆ ಹೌದು, ನಮಗೆ ನಮ್ಮ ಭಾಗ್ಯ ಅದು, ಅವರು ತಾಯಿಯಾಗಿರೋದು. ಆದರೆ ಯಾವ ವ್ಯಕ್ತಿಯಿಂದ ನಮ್ಮ ಬದುಕು ಬೆಳೀತಾ ಬಂತು ಅಥವಾ ನಮ್ಮ ಬದುಕಿಗೆ ಹೆಚ್ಚಿನ ಕೊಡುಗೆ ಸಿಗ್ತೋ ಅದನ್ನು ಸ್ಮರಿಸಿಕೊಳ್ಳೋದು ನಮ್ಮ ಕರ್ತವ್ಯ. ಹಾಗಾಗಿ ನನಗೆ ಅನ್ನಿಸ್ತು, ನೋಡಿ, ಒಂದು ಕಾಲದಲ್ಲಿ ಹೆಣ್ಣು ಮಕ್ಕಳು ಶಾಲೆಗೆ ಹೋಗುವುದೇ ಕಷ್ಟ ಅನ್ನುವಂತಹ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಶಾಲೆ ಆರಂಭಿಸ್ ಆರಂಭಿಸಿದ್ದು. ಬೆಂಗಳೂರಿನಲ್ಲಿ ಎಲ್ಲೋ ಜೈಲಿನ ಪಕ್ಕದಲ್ಲಿ ಒಂದು ಸಣ್ಣ ಆಸ್ಪತ್ರೆ ಇದ್ದಿದ್ದನ್ನು ವಿಕ್ಟೋರಿಯಾ ಹಾಸ್ಪಿಟ್ಲ್ ಆಗಿ ಕಟ್ಟಿರೋದು. ಈ ಥರ ಅವ್ರ ಕೊಡುಗೆಗಳನ್ನು ನೋಡ್ತಾ ಹೋದಾಗ ನನಗೆ ಇಂಥದ್ದೆಲ್ಲ ಒಂದು ಮಹಿಳೆಯಿಂದ ಸಾಧ್ಯ ಆಯ್ತಲ್ಲ ಆ ಕಾಲದಲ್ಲಿ.
ನಿಜ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.